ಎಲ್ಲರಿಗೂ ನಮಸ್ಕಾರ. ಮಮತಾಸ್ ಕಿಚನ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವೊಂದು ಮಶ್ರೂಮ್ ಸೂಪ್ ಮಾಡೋದನ್ನು ನೋಡೋಣ. ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು: ಮಶ್ರೂಮು ಒಂದು ಪ್ಯಾಕೆಟ್ ತೊಗೊಂಡಿದ್ದೆ ನಾನು. ಆಮೇಲೆ ಸ್ವಲ್ಪ ಈರುಳ್ಳಿ ಹಾಕ್ಕೊಳ್ಳೋಣ, ಆಮೇಲೆ ಒಂದು ಆಲೂಗಡ್ಡೆ ಹಾಕ್ಕೊಳ್ಳೋಣ, ಆಮೇಲೆ ಟೊಮೆಟೊ ಹಾಕ್ಕೊಳ್ಳೋಣ. ಅದಿಷ್ಟು ಹಾಕಿ ಬೇಯ್ಸೋಕೆ ಇಟ್ಬಿಡೋಣ. ನೋಡಿ, ಒಂದು ಸ್ವಲ್ಪ ಹಸಿ ಶುಂಠಿನೂ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಬೆಳ್ಳುಳ್ಳಿನೂ ಹಾಕ್ಕೊಂಡಿದ್ದೀನಿ, ಒಂದು ಟೊಮೆಟೊ ಇದೆಲ್ಲ ಹಾಕ್ಕೊಂಡು ಬೇಯ್ಸೋಕೆ ಇಟ್ಕೊಳ್ಳೋಣ. ಸ್ವಲ್ಪ ನೀರು ಹಾಕಿ ಬೇಯ್ಸೋಕೆ ಇಟ್ಕೊಳ್ಳೋಣ. ಅದು ಒಂದು ಕಡೆ ಬೇಯ್ತಾ ಇರುತ್ತೆ, ಇನ್ನೊಂದು ಕಡೆಗೆ ಇದನ್ನು ಹುರ್ಕೊಳ್ಳೋಣ ನಾವು. ನೋಡಿ, ಬೆಂದಿದೆ ಇದು ಆಗಲೇ. ಇದನ್ನು ಬಸ್ಕೊಂಬಿಡೋಣ, ಆಮೇಲೆ ರುಬ್ಕೋಬೇಕು ಇದನ್ನು. ಅದಕ್ಕೆ ಆರೋದಕ್ಕೆ ಬಿಟ್ಬಿಡೋಣ. ನೀವು ಯಾರಾದರೂ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಬೆಲ್ ಐಕಾನ್ ಒತ್ತಿ. ಎಲ್ಲ ಪ್ರತಿ ವಿಡಿಯೋನೂ ನಿಮಗೆ ಬಂದು ತಲುಪುತ್ತೆ. ಹಾಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಹೆಚ್ಚೆಚ್ಚು ವಿಡಿಯೋಗಳನ್ನು ಹಾಕೋದಕ್ಕೆ ಪ್ರೋತ್ಸಾಹ ಕೊಡಿ. ನೋಡಿ, ಇವಾಗ ಸ್ವಲ್ಪ ಇದು ಸಣ್ಣಂಗೆ ಹೆಚ್ಕೊಳ್ಳೋಣ. ಅದನ್ನು ಸ್ವಲ್ಪ ದಪ್ಪ ದಪ್ಪ ಹೆಚ್ಕೊಂಡಿದ್ದೆ ಬೇಯ್ಸೋಕೆ ಹಾಕೋದನ್ನು. ಇದನ್ನು ಸ್ವಲ್ಪ ಸಣ್ಣಂಗೆ ಹೆಚ್ಕೊಳ್ಳೋಣ. ಸ್ವಲ್ಪ ಅದರಲ್ಲಿ ಒಂದು ಎರಡು ಮೂರು ತಗೊಂಡಿದ್ದೆ, ಅದನ್ನು ಸ್ವಲ್ಪ ಚೆನ್ನಾಗಿ ಸಣ್ಣಂಗೆ ಹೆಚ್ಕೊಂಡು ಸ್ವಲ್ಪ ಬೆಣ್ಣೆ ಹಾಕ್ಕೊಂಡು ಅದನ್ನು ಫ್ರೈ ಮಾಡ್ಕೊಳ್ಳೋಣ. ಇದ್ರ ಜೊತೆಗೆ ಸ್ವಲ್ಪ ಕ್ಯಾಪ್ಸಿಕಮನ್ನು ಹಾಕ್ಕೊಂಬಿಡೋಣ. ಅದೆಲ್ಲ ಬೆಣ್ಣೆ ಎಲ್ಲ ನೀರು ಬಿಟ್ಕೊಳ್ಳುತ್ತೆ. ಆಮೇಲೆ ಇದನ್ನು ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ. ಆಮೇಲೆ ಇದು ಥೈರಾಯ್ಡಿಗೆ ತುಂಬ ಒಳ್ಳೇದು ಅಂತ ಹೇಳ್ತಾರೆ. ಯಾವುದಿದು? ಇದು ಮಶ್ರೂಮ್. ಇದು ಥೈರಾಯ್ಡ್ಗೆ ತುಂಬ ಒಳ್ಳೆಯದು, ತಿನ್ನಿ ತಿನ್ನಿ ಅಂತ ಹೇಳ್ತಾರೆ. ಅದಕ್ಕೆ ಎಲ್ಲರೂ ಆರೋಗ್ಯವಾಗಿ ಇರೋಣ. ಅದು ಆರೋಗ್ಯಕ್ಕೋಸ್ಕರನೇ ಎಲ್ಲ ವೀಡಿಯೋಸನ್ನು ಮಾಡ್ತಾಯಿದ್ದೀನಿ ನಾನು ಹೆಚ್ಚಾಗಿ. ಡಯಟಿನು ಅದು ಇದು ಅಂತ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಅದನ್ನೆಲ್ಲ ಹಾಕಿ ಮಿಕ್ಸಿ ಮಾಡ್ಕೊಂಬಿಡೋಣ. ಇದರಲ್ಲೇ ಸ್ವಲ್ಪ ಒಂದೆರಡು ಮೆಣಸಿನ್ಕಾಳು ಹಾಕ್ಕೊಂಬಿಡೋಣ. ಸ ಒಂದೆರಡು ಗೋಡಂಬಿ ಹಾಕ್ಕೊಂಡೆ, ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ತುಂಬ ರುಚಿಯಾಗಿಯೂ ಇರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು, ಈ ಡಯಟ್ ಮಾಡೋರ್ಗು ತುಂಬ ಒಳ್ಳೆಯದಲ್ವ. ಅದಕ್ಕೆ ಸ ಇದನ್ನು ಮಾಡ್ತಾಯಿದ್ದೀನಿ ಇವಾಗ. ನೋಡಿ, ಇದು ಸ್ವಲ್ಪ ಕೆಂಪು ಇದಾಗಿದೆ, ಇವಾಗ ಮೆತ್ತಗಾಗಿದೆ. ಅದೆಲ್ಲ ನೀರು, ತುಪ್ಪದ ನೀರು, ಈ ನೀರು ಎಲ್ಲ ಹೋಗುತ್ತೆ. ಅದು ಯಾವುದು ಮಶ್ರೂಮಲ್ಲಿರುವಂಥ ನೀರನ್ನು ಎಳ್ಕೊಂಡೈತೆ, ತುಪ್ಪ ಬೆಣ್ಣೆದು ನೀರನ್ನು ಎಳ್ಕೊಂಡೈತೆ. ಇವಾಗ ಅದು ಅದನ್ನು ಒಂದು ಸೈಡ್ ಎತ್ತಿಟ್ಬಿಡೋಣ. ಈಗ ಅದನ್ನು ಒಗ್ಗರಣೆ ಮಾಡ್ಕೊಳ್ಳೋಣ. ಒಗ್ಗರಣೆ ಅಂದರೆ ಅದೇ ಒಂಚೂರು ಬೆಣ್ಣೆ ಹಾಕ್ಕೊಂಡು ಒಂದು ಸ್ವಲ್ಪ ಚೂರೇ ಚೂರು ಆಲಿವ್ ಆಯಿಲ್ ಹಾಕ್ಕೊಂಡು ಇದನ್ನು ಮಾಡ್ಕೊಳ್ಳೋಣ. ಇದಕ್ಕೇನು ಬೆಳ್ಳುಳ್ಳಿ ಏನು ಇಲ್ಲಿ ಹಾಕೊಳ್ಳೋದು ಬೇಡ, ಯಾಕಂದರೆ ಇದರಲ್ಲಿ ಹಾಕ್ಬಿಟ್ಟಿದ್ದೇನೆ, ರುಬ್ಬೋದ್ರಲ್ಲೂ ಹಾಕ್ಬಿಟ್ಟಿದ್ದೀನಿ, ಸಾಕಷ್ಟೇ. ಚೂರೇ ಚೂರು ಆಲಿವ್ ಆಯಿಲ್ ಅಷ್ಟೇ ಸಾಕು, ಜಾಸ್ತಿ ಏನು ಬೇಡ.
ನೀವೆಲ್ಲ ತುಂಬ ಪ್ರೋತ್ಸಾಹ ಕೊಡ್ತಾಯಿದ್ದೀರಾ, ನಮ್ಮೂರಿನ ಜನ ನಮ್ಮೂರಿನ ಜನ ಅಂತಲೂ ಎಲ್ಲ ಇದು ಮೆಸೇಜ್ ಮಾಡ್ತಾಯಿದ್ದೀರಾ. ತುಂಬ ಖುಷಿ ಆಗ್ತಾಯಿದೆ ನನಗಂತೂ. ಹಡಗಲಿಯವರು, ಹಗರಿಬೊಮ್ಮನಹಳ್ಳಿ, ಕೊಟ್ಟೂರು ಎಲ್ಲ ಕೇ ನೋಡಿ ಕಮೆಂಟ್ ನೋಡಿ ತುಂಬ ಖುಷಿ ಆಯಿತು. ಹೀಗೆ ಎಲ್ಲರೂ ಕಮೆಂಟ್ ಮಾಡಿ, ಬೊಮ್ಮನಹಳ್ಳಿ, ಕೊಟ್ಟೂರು, ಹಗಡಿ ಹಡಗಲಿ ಅಂತ ಹೇಳ್ತಾ ಇಲ್ಲ, ಎಲ್ಲರೂ ಪ್ರತಿಯೊಬ್ಬರು ವಿಡಿಯೋ ನೋಡೋರೆಲ್ಲರೂ ಕಮೆಂಟ್ ಮಾಡಿ. ಒಂದು ಕಪ್ ಹಾಲು ಹಾಕ್ಕೊಳ್ಳೋಣ ಇದಕ್ಕೆ. ಅದೆಲ್ಲ ಮಿಕ್ಸ್ ಆಗಬೇಕು ಚೆನ್ನಾಗಿ, ಹಾಲು ಅದೆಲ್ಲ ಮಿಕ್ಸ್ ಆಗಲಿ ಇದ್ರ ಜೊತೆಗೆ. ತುಂಬ ರುಚಿಯಾಗಿಯೂ ಇರುತ್ತೆ, ಕುಡಿಯೋದಕ್ಕೇನು ಬೇಜಾರು ಅನಿಸಲ್ಲ, ಆರಾಮಾಗಿ ಕುಡಿಬೋದು. ಸ್ವಲ್ಪ ಮೆಣಸಿನ ಪುಡಿ ಹಾಕ್ಕೊಳ್ಳೋಣ. ಈ ಸೂಪ್ ಅಂದ್ರೇ ಮೆಣಸಿನ ಪುಡಿ, ಒಂಚೂರು ಸಕ್ಕರೆ, ಉಪ್ಪು ಅದೆಲ್ಲ ಹಾಕಿ ಮಾಡಿದ್ರೇ ಚೆನ್ನಾಗಿರುತ್ತೆ. ನಿಮ್ಗೆ ಇನ್ನೂ ಯಾವುದಾದ್ರೂ ಬೇಕು, ಬೇರೆ ವಿಡಿಯೋಸ್ ಬೇಕು ಅಂದರೆ ಹೇಳಿ, ನಾನು ವಿಡಿಯೋ ಅಡುಗೆ ಮಾಡಿ ಹಾಕ್ತೀನಿ ನಿಮಗೆ. ಯಾವ ಬೇರೆ ಬೇರೆ ವೆರೈಟಿ ಅಡುಗೆಗಳು ಕೆಲವೊಂದು ಗೊತ್ತಿಲ್ಲದೆ ಇರುವಂಥದ್ದು ನಮ್ಮ ಉತ್ತರ ಕರ್ನಾಟಕದ್ದು ಕೇಳಿ ಹೇಳಿ ಹಾಕ್ತೀನಿ. ನಂದು ತವರು ಬಂದು ಬಾಗಲಕೋಟೆ, ಹಾಗಾಗಿ ಆ ಕಡೆ ಅಡುಗೆನೂ ಗೊತ್ತು ನನಗೆ, ನಮ್ಮ ಹಗರಿಬೊಮ್ಮನಹಳ್ಳಿ ಅಡುಗೆನೂ ಗೊತ್ತು. ಅದರಲ್ಲಿ ಯಾವ್ದು ಬೇಕಂದ್ರೂ ಹಾಕ್ತೀನಿ. ತುಂಬ ರುಚಿಯಾಗಿತ್ತು ಕುಡಿಯೋಕ್ಕೆ ಮಾತ್ರ. ರಾತ್ರಿಗೆ ಮಾತ್ರ ಬರೀ ಅದಷ್ಟೇ ಕುಡಿದ್ವಿ ನಾವು, ಊಟನೇ ಮಾಡಲಿಲ್ಲ. ನೋಡಿದ್ದಕ್ಕೆ ಧನ್ಯವಾದಗಳು, ಎಲ್ಲರ ಸ ಪ್ರೋತ್ಸಾಹಕ್ಕೆ ಧನ್ಯವಾದಗಳು.